ನಮ್ಮ ಮರಿ ಟೈಗರ್, ಆ ಗರ್ಜನೆಯ ಧ್ವನಿ, ಅಂತ ಅದ್ಭುತವಾದ ಸಿನಿಮಾಗಳ ಮೂಲಕ ಮನಸ್ಸನ್ನ ರಳಿಸುವಂತ Vinod Prabhakar ಅವರ ಮಾತುಗಳು ಇದೀಗ ಪಾಂಡವಪುರ ನಿಮ್ಮ ಮುಂದೆ.
ಎಲ್ಲ ಪಾಂಡವಪುರದ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ಎಲ್ಲ ರೈತರು ಹಾಗೂ ಎಲ್ಲ ಇವತ್ತು ಇಷ್ಟು ಜನ ಸೇರಿದಿರ, ಎಲ್ಲ ಡಿ ಬಾಸ್ ಅವರ ಸೆಲೆಬ್ರಿಟೀಸ್ ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ನಮ್ಮ ಅಪ್ಪಾಜಿ ಪುಟ್ಟಣ್ಣ ಅವರ 75ನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಹಾಗೆ darshan ಪುಟ್ಟಣ್ಣ ಸಾಹೇಬರವ್ರಿಗೂ ನಮಸ್ಕಾರಗಳು ತಿಳಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತರಿಗೂ ಎಲ್ರಿಗೂ ನಾನು ನಿಮ್ಮ ಎಲ್ಲರೂ ಪಾದ ಮುಟ್ಟಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ರೈತರು ಇವತ್ತು ನಮಗೆ ಬೆನ್ನೆಲುಬು. ನೀವು ಇವತ್ತು ನಿಮ್ಮ ಪಾಂಡವಪುರಕ್ಕೆ ನನ್ನನ್ನ ಆಹ್ವಾನಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, kateraa ಸಿನಿಮಾ ಸ್ಟಾರ್ಟಿಂಗ್ ಇಂದ ನಾವು ನೋಡ್ತಾ ಬರ್ತಾ ಇದ್ದೀವಿ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಕರ್ನಾಡ ಅಧಿಪತಿ, ಬಾಕ್ಸ್ ಆಫೀಸ್ ಸುಲ್ತಾನ, one and only D boss, challenging star Darshan sir ಅವರ kateraa ಸಿನಿಮಾ ಇವತ್ತು 25ನೇ ದಿನ ಪೂರೈಸಿ ಇನ್ನು ಮುಂದೆ 50, 75, 100, 150, 350, ಈ ತರ ಸಾವಿರಾರು ದಿನ ಓಡ್ಲಿ, ದೊಡ್ಡ ಒಂದು ಸಕ್ಸಸ್ ಆಗ್ಲಿ. ಹಾಗೆ ನಾವು ಈ ಸಿನಿಮಾನ ಬುಧವಾರ ನೋಡ್ತಿದ್ವಿ, ನಾನು ಬಾಸ್ ಎಲ್ಲರೂ ಕೂತ್ಕೊಂಡು ನೋಡ್ತಿದ್ವಿ. ಫಸ್ಟ್ ಒಂದು 5 ನಿಮಿಷಕ್ಕೆ ನಾನು ಹಿಂಗ್ ನೋಡಿದೆ, ಬಾಸ್ನ ಪಕ್ಕದಲ್ಲಿ ಕೂತಿದ್ರು. ಬಾಸ್ ಕೇಳಿದೆ, ಬಾಸ್ ಕಾಲರ್ ಎತ್ಕೊಂಡು ಓಡಾಡ್ತೀವಿ ಬಾಸ್ ಅಂದಿದ್ದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಸಿನಿಮಾ. ಅದಕ್ಕೆ ನಮ್ಮ ತರುಣ್ ಸುಧೀರ್ ಅವರು, ನನ್ನ ಬ್ರದರ್ ಫ್ರಮ್ ಅದರ್ ಮದರ್ ಅಂತಾನೆ ಹೇಳ್ಬೋದು. ತರುಣ್ ಸುಧೀರ್ ಅವರು ರಾಬರ್ಟ್ ಸಿನಿಮಾ ಅಲ್ಲಿ ಅವಕಾಶ ಕೊಟ್ಟಿದ್ರು. ಅದೇ ತರ ಈ ಒಂದು ಸಿನಿಮಾ kateraa ಸಿನಿಮಾ ಅವರು ಯಶಸ್ವಿ, ಇಷ್ಟೊಂದು ದೊಡ್ಡ ಯಶಸ್ಸು ಕಂಡಿದೆ ಈ ಸಿನಿಮಾ. ಅವ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕರ್ನಾಟಕಕ್ಕೆ, ಕನ್ನಡಕ್ಕೆ ಒಂದು ಇಷ್ಟು ಒಂದು ಅದ್ಭುತವಾದ ಒಂದು ಸಿನಿಮಾ ಕೊಡುಗೆ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಅದು ರೈತರ ಮೇಲೆ ಒಂದು ಸಬ್ಜೆಕ್ಟ್ ಇದೆ, ಅದನ್ನ ಅಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಸರ್ ಅವರು ಎರಡು ಪಾತ್ರದಲ್ಲಿ, ಒಂದು ಹುಡುಗನ ಪಾತ್ರದಲ್ಲಿ ಆಮೇಲೆ ವಯಸ್ಸಾದ ಒಂದು ಪಾತ್ರದಲ್ಲಿ ಮಾಡಿದ್ದಾರೆ. ಎರಡನ್ನೂ ಬ್ಯೂಟಿಫುಲ್ ಆಗಿ ನಿಭಾಯಿಸಿ ನಾನು ಎಲ್ಲ ನಮ್ಮ ಕರ್ನಾಟಕ ಜನತೆ, ನನ್ನ ಇಡೀ ನಮ್ಮ ಸರ್ಕಾರ ಹತ್ರ ಕೇಳ್ಕೊಳ್ಳೋದೇನು ಅಂದ್ರೆ, ಅವ್ರಿಗೆ ಖಂಡಿತ ಈ ಸಲ ನ್ಯಾಷನಲ್ ಅವಾರ್ಡ್ ಸಿಗ್ಲೇಬೇಕು. ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅವರು.
ಸಿಗ್ಬೇಕು ತಾನೇ ಅವ್ರಿಗೆ? ಇಲ್ಲ, ಸೌಂಡ್ ಕೇಳಿಸ್ತಿಲ್ಲ. ಸಿಗ್ಬೇಕು ತಾನೇ? ಅದು ಸಿಕ್ಕೇ ಸಿಗುತ್ತೆ ಬಾಸ್. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ನೀವು. ಹಾಗೆ ಆರಾಧನಾ ಅವರಾಗ್ಲಿ, ಫಸ್ಟ್ ಸಿನಿಮಾ ಬ್ಯೂಟಿಫುಲ್ ಆಗಿ ಆಕ್ಟ್ ಮಾಡಿದ್ದಾರೆ. Vinod ಆಳ್ವ ಸರ್ ಅವರಾಗ್ಲಿ, ಅಂಡ್ ಶ್ರುತಿ ಅಮ್ಮ ಅವರು ಅಕ್ಕನ ಪಾತ್ರದಲ್ಲಿ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪ್ರತಿ ಒಂದು ನಾನು ಆ ಸಿನಿಮಾ ನೋಡಿದಾಗ ಆಲ್ಮೋಸ್ಟ್ ಒಂದು 11:30 12 ಗಂಟೆ ಇರಬೇಕು ಅನ್ಸುತ್ತೆ ನಾವು ನೋಡ್ತಿದ್ವಿ. ಇಂಟರ್ವಲ್ ಬಿಟ್ಟಿದ್ದು. ಇಮಿಡಿಯೇಟ್ ತರುಣ್ ಸುಧೀರ್ ಸರ್ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಒಂದಿಷ್ಟು ನಾನು ಆ ವಿಷಯಗಳ ಬಗ್ಗೆ ಹೇಳಿದೆ. ಅದಾದ್ಮೇಲೆ ಮಾರನೇ ದಿನ ಸಿನಿಮಾ ನೋಡ್ಕೊಂಡ್ ಬಂದು ನಾನು ಆ ಸಿನಿಮಾ ಬಗ್ಗೆ ಎಲ್ಲ ವಿಮರ್ಶನೆ ಹೇಳಿರ್ಲಿಲ್ಲ, ಬಟ್ ಇಲ್ಲಿ ಹೇಳ್ತೀನಿ. ಸಿನಿಮಾ ಒಂದು ಪುಸ್ತಕದ ತರ ಇತ್ತು. ಖಂಡಿತ ಒಂದು ಪುಸ್ತಕ. ನಾವೆಲ್ಲ ಸಿನಿಮಾ ನಾವೆಲ್ಲ ಸ್ಕೂಲಲ್ಲಿ ಓದ್ಬೇಕಾದ್ರೆ ಬುಕ್ ನಾವು ಪೇಜಸ್ ಎಲ್ಲ ತಿರುಗಿಸ್ಬೇಕಾದ್ರೆ ಎಲ್ಲ ಒಂದು ಬರ್ದಿರೋದು, ಅದಾದ್ಮೇಲೆ ಈ ಕಡೆ ತಿರುಗಿಸಿದ್ರೆ ಎಲ್ಲ ಒಂದ್ ಕಡೆ ಈ ಫೋಟೋಗಳು ಬರೋದು. ಯಾಕೆ ಅಂದ್ರೆ ಆ ಫೋಟೋಗಳು ನಮ್ಮನ್ನ ಇಮಿಡಿಯೇಟ್ ಆಗಿ ಆ ಫೋಟೋ ನಾವು ನೋಡಿದ ತಕ್ಷಣ ನಮ್ಗೆ ವಿಷುವಲ್ ಕನೆಕ್ಟ್ ಆಗ್ತಿತ್ತು. ಅದೇ ತರ ಪ್ರತಿ ಒಂದು ವಿಷಯನೂ ಅಷ್ಟು ಬ್ಯೂಟಿಫುಲ್ ಆಗಿ ಹೇಳಿ, ಅದಕ್ಕೆ ಫೈಟ್, ಸಾಂಗ್, ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲ ಕೊಟ್ಟು ಈ ರೀತಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಸೊ ನಮ್ಮ ಕರ್ನಾಟಕ ಜನತೆ ನೀವೆಲ್ಲರೂ ಅದನ್ನ ಸ್ವೀಕಾರ ಮಾಡಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ರಾಕ್ಲೈನ್ ಸರ್ ಅವ್ರಿಗೂ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಬೆಳಗ್ಗೆಯಿಂದ ಎಷ್ಟು ಜನ ಮೆರವಣಿಗೆಗೆ ಬಂದ್ರು ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳಪ್ಪ. Thank you. ತಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಎಲ್ಲರ ಮೇಲೆ ಇರಲಿ. ಕನ್ನಡ ಸಿನಿಮಾಗಳನ್ನ ನೋಡಿ ಹರಿಸಿ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಜೈ ಕರ್ನಾಟಕ. ಧನ್ಯವಾದಗಳು.
ಒಂದು ಈ ವೇದಿಕೆಯಲ್ಲಿ ನೋಡೋದಕ್ಕೆ ಬಹಳ ಖುಷಿ ಆಗೋದೇನು ಅಂದ್ರೆ ನಾವು.